ಹಲೋ ಸ್ನೇಹಿತರೆಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಈರುಳ್ಳಿ ಬಜ್ಜಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ತುಂಬ ಈಸಿಯಾಗಿ. ಒಂದೂವರೆ ಕಪ್ಪು ಮೊದಲಿಗೆ ಕಡಲೆ ಹಿಟ್ಟು ತೊಗೊಳ್ಳಿ. ಆಮೇಲೆ ಸ್ವಲ್ಪ ಅಜ್ವಾನನ ಕೈಯಿಂದ ತಿಕ್ಕಿ ಹಾಕೊಳ್ಳಿ, ಒಳ್ಳೆ ಬೆಸ್ಟ್ ಸ್ಮೆಲ್ ಬರುತ್ತೆ. ನೋಡಿ, ಮನೆಯಲ್ಲೇ ತುಂಬ ಈಸಿಯಾಗಿ ಡಿಫ್ರೆಂಟ್ ಟೈಪ್ಸ್ ಆಫ್ ಬಜ್ಜಿ ಮಾಡ್ಬೋದು. ಹೀರೆಕಾಯಿ ಬಜ್ಜಿ ಮಾಡ್ಬೋದು, ಬದನೆಕಾಯಿ ಬಜ್ಜಿ ಮಾಡ್ಬೋದು, ಈರುಳ್ಳಿ ಬಜ್ಜಿ ಮಾಡ್ಬೋದು. ತುಂಬ ವೆರೈಟಿ ಇದೆ ಬಜ್ಜಿಯಲ್ಲಿ. ಸೊ ರೈಸಲ್ಲಿ ಹೇಗೆ ವೆರೈಟೀಸ್ ಇದೆ, ಬಜ್ಜಿಯಲ್ಲಿ ಕೂಡ ತುಂಬ ವೆರೈಟಿಯಾಗಿದೆ. ಸೊ ನಿಮಗೆ ಕಾಮನ್ ಬಜ್ಜಿ ತಿನ್ನೋಕ್ಕೆ ಬೇಸರ ಆಗಿತ್ತಂದರೆ ಈ ಥರ ಟ್ರೈ ಮಾಡಿ ನೋಡಿ. ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು. ಸೋಡಾ ತುಂಬ ಇಂಪಾರ್ಟೆಂಟು ಬಜ್ಜಿಗೆ. ಬಜ್ಜಿ ಚೆನ್ನಾಗಿ ಹಾಕಬೇಕಂದ್ರೆ ಸೋಡಾ ಹಾಕಲೇಬೇಕು. ಸೊ ನೋಡಿಕೊಂಡು ಸೋಡಾ ಹಾಕ್ಕೊಳ್ಳಿ. ಸರಿಯಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು, ನಾನು ಇಲ್ಲಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು, ಆಮೇಲೆ ಒಣ ಖಾರ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟು ಕಲಸ್ಕೊಳ್ಳಿ. ಕಂಪ್ಲೀಟಾಗಿ ಯಾವ ಥರ ಕಲಿಸ್ಬೇಕು ಅಂತ ನಾನು ತೋರಿಸಿದೆ ನೋಡಿ. ಇಷ್ಟೊಂದು ಗಟ್ಟಿಯಾಗಿ, ಇಷ್ಟೊಂದು ಅಳಸಾಗಿ ಈ ಥರ ಚೆನ್ನಾಗಿ ಕಲಿಸ್ಬೇಕು. ಇವಾಗ ಒಂದು ಗ್ಯಾಸ್ ಮೇಲೆ ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಕಾಯೋ ತನಕ ಬಿಡ್ತಾಯಿದ್ದೀನಿ. ಎಣ್ಣೆ ಆ ಕಡೆ ಕಾಯೋಕೆ ಬಿಟ್ಟು ಈ ಕಡೆ ಹಿಟ್ಟಲ್ಲಿ ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಎಲ್ಲವನ್ನು ಸರಿಯಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ಈರುಳ್ಳಿ ಬಜ್ಜಿ ಮಾಡೋಕ್ಕೆ ಎರಡು ಟಿಪ್ಸ್ ಇದೆ. ಒಂದು, ಮೊದಲಿಗೆ ಈರುಳ್ಳಿ ತಗೊಂಡು ಅದಕ್ಕೆ ಸ್ವಲ್ಪ ಮೇಲ್ಗಡೆ ಕಡಲೆ ಹಿಟ್ಟು ಹಾಕೋಬೇಕು. ಅಂದರೆ ನೀರು ಯೂಸ್ ಮಾಡಲಾರೆ ಕೂಡ ಕಲಿಸ್ಕೋಬಹುದು. ಯಾಕಂದರೆ ಎಸ್ಪೆಷಲಿ ಹಾಗೂ ಮಾಡ್ತಾರೆ ತುಂಬ ಜನ. ಸೊ ಅದ್ರ ಸಲುವಾಗಿ ಅಂದರೆ ಹಾಗೆ ನೀರು ಹಾಕ್ಕೊಂಡು, ಯಾಕಂದರೆ ಉಳ್ಳಾಗಡ್ಡೆ ಆಲ್ರೆಡಿ ನೀರು ಬಿಡುತ್ತಲ್ವ, ಸೊ ಅದ್ರ ಸಲುವಾಗಿ ಹಾಗೂ ಮಾಡ್ತಾರೆ, ಹೀಗೂ ಕಲಿಸ್ಕೋಬೋದು. ಸರಿ, ಎಣ್ಣೆ ಕಾದಿದೆ. ಇವಾಗ ಇವಾಗ ನಾವು ಚೆನ್ನಾಗಿ ಬಜ್ಜಿ ಬಿಡೋಣ. ನೋಡಿ, ನಾನು ಬೇಗ ಬೇಗನೆ ಬಜ್ಜಿ ಬಿಡ್ತಾಯಿದ್ದೀನಿ. ಸರಿ, ಇವಾಗ ಎಣ್ಣೆಯಲ್ಲಿ ತಿರುವಾಕೋಣ.
ನೋಡಿ ಬಜ್ಜಿ ಯಾವ ಕಲರ್ ಆಗಬೇಕು ಅಂತ. ಇಟಂಗಿ ಕಲರ್ ಹಾಕಬೇಕು, ಯಾಕಂದರೆ ಚೆನ್ನಾಗಿ ಕರ್ತೀವಿ ಅಂತ ಗೊತ್ತಾಗುತ್ತಲ್ವ, ಸೊ ಅದ್ರ ಸಲುವಾಗಿ. ಒಂದ್ಸಾರಿ ಟ್ರೈ ಮಾಡಿ ನೋಡಿ, ಬಜ್ಜಿ ಸಖತ್ತಾಗಿ ಬಂದಿದೆ. ನೋಡಿ ಬಜ್ಜಿ ಎಲ್ಲ ಚೆನ್ನಾಗಿ ಕರ್ತಿದೆ. ಇವಾಗ ನಾನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಎಣ್ಣೆಲ್ಲ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಟೇಸ್ಟಿಯಾಗಿದೆ. ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ನಾನು ಕೂಡ ಒಳಗಡೆ ಕೂಡ ಕರ್ತಿದ್ದೆ ನೋಡಿ, ತೋರಿಸ್ತಾ ಇದ್ದೀನಿ. ಇಷ್ಟೊಂದು ಪೇಷನ್ಸಿಂದ ನೋಡಿದವ್ರಿಗೆ ಎಲ್ಲರಿಗೆ ಧನ್ಯವಾದಗಳು.